ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ರೀ ಸರ್.
ಸರ್, Mahindra Supro ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ರೀ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಇಪ್ಪತ್ತೆರಡು ರೀ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ರೀ ಸರ್, ರನ್ನಿಂಗ್ ಅವ್ರಿ. ಒಂದು ತಿಂಗಳು ಐತ್ರಿ ಇನ್ಸೂರೆನ್ಸ್ ಪಾಸಿಂಗ್ ಮಾಡಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನಲ್ವತ್ನಾಲ್ಕು ಸಾವಿರ ರೀ.
Tyre condition?
Tyre condition ಎರಡು ಕೇಸಿಂಗ್ ಅವ್ರಿ, ಒಂದು ಎರಡು ಐವತ್ತು ಪರ್ಸೆಂಟೇಜ್ ರೇಟ್.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ರೀ, ಯಾವ ಲೋನ್ ಕ್ಲಿಯರ್ ಅದ ರೀ.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ನಲ್ವತ್ತೈದು ಸಾವಿರ ಆಗ್ಯದ ರೀ.
ನಲವತ್ತೈದು ಸಾವಿರ ಐತೆ.
ಹಾಂ ರೀ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ ರೀ, ಎಲ್ಲ ಕರೆಕ್ಟ್ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ರೀ ಸರ್.
ಏನು ಮಾಡಿಸಿಲ್ಲ?
ಏನಿಲ್ಲ ರೀ.
ಫೋರ್ ಗೇರ, ಫೈವ್ ಗೇರ್ ಇದು?
Four gear sir.
Four gear.
ಹಾಂ ರೀ.
ಲೊಕೇಶನ್ ಗಾಡಿ ಇರೋದು?
ಬಿಜಾಪುರ ರೀ.
ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹ್ಞೂ ರೀ ಸರ್, ಎಲ್ಲ ಚೆನ್ನಾಗಿದೆ.
ಎಲ್ಲ ನೀಟಾಗೈತೆ.
ಹ್ಞೂ ರೀ.
ಮೈಲೇಜ್ ಒಂದು ಅಥವಾ ಹದಿನೆಂಟು ಹತ್ತೊಂಬತ್ತು ಬರುತ್ತಲ್ಲ ಗಾಡಿ?
ಹಾಂ ರೀ ಸರ್, ಹದಿನೆಂಟು ಇಪ್ಪತ್ತು ಹದಿನೆಂಟು ಇಪ್ಪತ್ತು ಹದಿನೆಂಟು ಕೊಡ್ತೇವೆ ಸರ್.
ಹದಿನೆಂಟು ಇಪ್ಪತ್ತು ಬರುತ್ತೆ.
ಹಾಂ ರೀ.
ಲೊಕೇಶನ್ ಹೇಳಿದ್ರೆ?
ಬಿಜಾಪುರ ರೀ.
ಬಿಜಾಪುರ.
ಹಾಂ ರೀ.
ಅಲ್ಲಿ ಲೋಕಲ್ಲ?
ಹಾಂ ರೀ ಸರ್, ಬಿಜಾಪುರ ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಗಾಡಿ ಸರ್ ಮೂರು ಎಂಬತ್ತು ಹೇಳೀವಿ ರೀ, ನೋಡಿ ಕೊಡೋಣ ಸರ್ ಒಟ್ಟು.
ಮಾಡಲ್ ಎಷ್ಟು ಗಾಡಿ ಇದು?
ಇಪ್ಪತ್ತೆರಡು ರೀ.
ಇಪ್ಪತ್ತೆರಡು. ಓನರ್?
ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಅವ್ರಿ ಸರ್, ಒಂದು ತಿಂಗಳು ಐತ್ರಿ.
ಮೂರು ಎಂಬತ್ತು ಹೇಳ್ತಿದ್ದೀರಾ?
ಮೂರು ಎಂಬತ್ತು ಹೇಳ್ತೇವೆ ರೀ ಸರ್, ನೋಡಿ ಮೂರುವರೆ ತನಕ ಅದು ಬಿಡ್ಬೇಕು ಅನ್ನೋದು ರೀ.
ಮೂರುವರೆ ಫೈನಲ್?
ಹಾಂ ರೀ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ರೀ ಸರ್, ಹ್ಞೂ ರೀ.
Thank you ಅಣ್ಣ.
Thank you.